ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತೇನಪ್ಪ ನಾನು ಅಟ್ಟಿ ಕಸ ಗುಡಿಸ್ತಾ ಇದ್ದೀನಿ ಅಂತ ಅನ್ಕೊಂಡ್ರ? ನಮ್ಮ ಅತ್ತೆಗೆ ಹುಷಾರಿಲ್ಲ, ಸ್ವಲ್ಪ ಚಳಿ ಅಂತ ಜಾಸ್ತಿ, ಯಾಕೋ ಪಾಪ ಮಲ್ಕೊಬಿಟ್ಟಿದ್ದಾರೆ. ಅದಕ್ಕೆ ನಾನು ಕಸ ಗುಡಿಸ್ತಾ ಇದ್ದೀನಿ ಇವತ್ತು. ಹೆಂಗೋ ಪಾಪ ನಮ್ಮ ಅತ್ತೆ ಹುಷಾರಾಗಿದ್ದಿದ್ರೆ ಅಟ್ಟಿ ಕಸ ಎಲ್ಲ ಕಸ ಗುಡಿಸೋರು ಅವರೇ, ತಿಂಡಿಗೆಲ್ಲ ರೆಡಿ ಮಾಡ್ಕೊಡೋರು. ನಾನು ಬರೀ ತಿಂಡಿಯನ್ನು ಮಾಡ್ತಿದ್ದೆ. ಈಗೆಲ್ಲ ಕೆಲಸ ಒಬ್ಬಳೇ ಮಾಡ್ಕೋಬೇಕು. ಬೇಗ ನಮ್ಮ ಅತ್ತೆ ಹುಷಾರಾಗ್ಲಪ್ಪ ದೇವ್ರೇ. ಓ ಯಾಕೆ ಲಕ್ಷ್ಮಿ ನೀನು ಕಸ ಗುಡಿಸ್ತಿದ್ಯಾ? ನಿಮ್ಮ ಅತ್ತೆ ಎದ್ದಿಲ್ವೇ ನಿನ್ನ? ಅಯ್ಯೋ ಇಲ್ಲ ಕಣಕ್ಕ, ಅತ್ತೆಗೆ ಯಾಕೋ ಹುಷಾರಿಲ್ಲ. ಯಾಕೆ ಏನಾಯ್ತು ನಿಮ್ಮ ಅತ್ತೆಗೆ? ಅಯ್ಯೋ ಯಾಕೋ ರಾತ್ರಿಯಿಂದ ಚಳಿ ಜ್ವರ ಅಂತ ಮಲ್ಕೊಂಡೈತಿ. ಹ್ಞೂ ಸರಿ ಕಣಮ್ಮ, ಆಯ್ತು ಪಾಪ ಮಾಡ್ಕೊ ಕೆಲಸ. ಅಜ್ಜಿ ಯಾವ ತರಕ್ಕೆ ಹೋಗ್ತಿದ್ಯಾ? ಹಂಗೆ ನನಗೊಂದು ಪ್ಯಾಕೆಟ್ ತಂದ್ಕೊಡಜ್ಜಿ, ಕಾಸು ಕೊಡ್ತೀನಿ. ಹ್ಞೂ ಸರಿ ಕೊಡಮ್ಮ. ಅಪ್ಪ ಬೇಗ ಬೇಗ ನೀರು ಹಾಕಿದ್ದಾಯ್ತು, ಒಂಚೂರು ರಂಗೋಲಿ ಬಿಟ್ಟು ಒಂಚೂರು ಬಿಸಿನೀರು ಕಾಯಿ ಕಡಿಬೇಕು ನಮ್ಮ ಅತ್ತೆ ಪಾಪ ಹೋಗಿ. ಅಪ್ಪ ರಂಗೋಲಿ ಹಾಕಿದ್ದು ಆಯಿತು, ಸದ್ಯ ಹೆಂಗೋ ಬೇಗ ಬೇಗ ಕೆಲಸ ಆದರೆ ಸಾಕಪ್ಪ. ಬೆಳಗ್ಗೆ ಹೊತ್ತು ಕೆಲಸನೇ ಆಗಲ್ಲ, ಟೈಮ್ ಮಾತ್ರ ಫಾಸ್ಟಾಗಿ ಹೋಗ್ತಾ ಇರ್ತೈತೆ. ಅದು ಅಲ್ಲಿ ಚಳಿ ಬೇರೆ. ಅಪ್ಪ ಫಸ್ಟ್ ಒಳಗಡೆ ಹೋಗಿ ಬಿಸಿನೀರು ಇಡೋಣ ಕಾಯಕ್ಕೆ. ನಾನು ಕೂಡ ರೆಡಿಯಾಗಿ ಬಂದೆ ಫ್ರೆಂಡ್ಸ್. ಬಿಸಿನೀರು ಕಾಯ್ತಾ ಇದೆ ಪಾಪ ನಮ್ಮ ಅತ್ತೆ ಫಸ್ಟು ಬಿಸಿನೀರು ಕಾಸ್ಕೊಡೋಣ ಅಂತ. ಕಿಚನ್ ಎಲ್ಲ ಕ್ಲೀನ್ ಆಯಿತು, ನಾನು ಫ್ರೆಶ್ ಅಪ್ ಆಗಿ ಬಂದು ಬಿಸಿನೀರು ಇಟ್ಟಿದ್ದೀನಿ, ಕಾಯ್ತಾ ಆಯ್ತು ಪಾಪ ನಮ್ಮ ಅತ್ತೆ ಹುಷಾರಿಲ್ಲ. ಅತ್ತೆ ಅತ್ತೆ ಎದ್ದಳಿ, ಜ್ವರ ಬಂದಿದೆ ಅಂತ ಹಂಗೆ ಮಲ್ಕೊಬಿಟ್ರೆ?
ಅಯ್ಯೋ ಇಲ್ಲ ಕಣಮ್ಮ, ಯಾಕೋ ಫುಲ್ಲು ಸುಸ್ತು, ಫುಲ್ಲು ಚಳಿ, ಏನು ಮಾಡಬೇಕಮ್ಮ?
ತಗೊಳ್ರಿ ಫಸ್ಟ್ ನೋಟ ಬಿಸಿನೀರು ಕುಡೀರಿ, ಎಲ್ಲ ಸರಿ ಹೋಗ್ತದೆ. ನಾನು ರಾತ್ರಿ ನೀನು ಹೇಳ್ದೆ ಕಣಮ್ಮ, ಹುಷಾರಿಲ್ವಲ್ಲೇ ಬಾರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕೇಳಿಲ್ಲ. ನಾನು ಬರಲ್ಲ ಬರಲ್ಲ ವಾಸಿ ಆಗ್ತಿದೆ ಅಂತ ಹಂಗೆ ಮಾಡ್ತೀನಿ ಹಂಗೆ ಮಲಗೋಳೆ. ನೋಡಿ ಇವಾಗ ಎಷ್ಟು ಜ್ವರ ಜಾಸ್ತಿ ಆಗೈತೆ ಅಂತ. ಬಿಡಿ ಹೋಗಿ, ನಾನು ಆಸ್ಪತ್ರೆ ಕರ್ಕೊಂಡು ಹೋಗಿ ಬರ್ತೀನಿ. ಏ ನೀನು ತಿಂಡಿ ಮಾಡೋಗಮ್ಮ, ನಾನು ಆಸ್ಪತ್ರೆ ಕರ್ಕೊಂಡು ಹೋಗಿ ಬರ್ತೀನಿ ಗಾಡಿನಾಗೆ, ಹಿಂಗೋಗಿ ಹಂಗೆ ಬರ್ತೀನಿ. ಹ್ಞೂ ಸರಿ ಮಾವ, ಆಯಿತು ಹಂಗೆ ಮಾಡ್ರಿ. ನೀವು ಹುಷಾರಾಗಿ ಕರ್ಕೊಂಡು ಹೋಗಿ ಬನ್ನಿ, ನಾನು ಅಷ್ಟಲ್ಲಿ ಟಿಫನ್ ರೆಡಿ ಮಾಡ್ತೀನಿ, ದೋಸೆ ಮಾಡಿರ್ತೀನಿ.
ಅಯ್ಯೋ ನನ್ನ ಕೈಲಿ ಬರೋಕ್ಕಾಗಲ್ಲ ಕಣ್ರೀ.
ನೀವು ಡಾಕ್ಟರ್ ಇಲ್ಲೇ ಕರ್ಸ್ಲಾ?
ಅಯ್ಯೋ ಬೇಡ ಬಿಡ್ರಿ, ನಡೀರಿ, ನಾವು ಯಾವ ಸೌಕಾರರು ಡಾಕ್ಟರ್ನ ಇಲ್ಲೇ ಕರ್ಸೋಕ್ಕೆ. ಹಂಗೆ ಹೋಗಿ ಹಿಂಗೆ ಬರೋಣ ಒಂದು ಹೆಜ್ಜೆ, ಅಲ್ಲೇ ಬಾಟ್ಲಿ ಗಿಟ್ಲೆ ನಾನು ಇಂಜೆಕ್ಷನ್ ಗಿಂಜೆಕ್ಷನ್ ತಗೊಂಡು ಮಾತ್ರೆ ಗೀತ್ರೆ ತಗೊಂಡು ಬರೋಣ. ಹೋಗಿ ಬರ್ತೀನಮ್ಮ, ಮನೆ ಕಡೆ ಹುಷಾರು.
ಸರಿ ಅತ್ತೆ ಆಯಿತು. ಸರಿ ಬರ್ರಿ, ಅಲ್ಲಿ ಹೋಗಿ ಇಟ್ಕೊಳ್ತೀನಿ. ಆಮೇಲೆ ಬಿದ್ದಿದ್ದಿರೋದಿರ ನಿದ್ದೆಗಣ್ಣ. ಅಯ್ಯೋ ನಾನು ನೋಡು ಬಿಸಿನೀರು ಇಟ್ಬಿಟ್ಟು ಹಂಗೆ ಮರ್ತೋಗ್ಬಿಟ್ಟಿದ್ದೀನಿ. ನಮ್ಮ ಅತ್ತೆ ಒಂದು ಬಗ್ಗಿಸ್ಕೊಬಿಟ್ಟು ನೀರು ಮಳ್ಳು ಹೋಗ್ತಾವೆ. ಚಟ್ನಿಗೆಲ್ಲ ಜೋಡಿಸಿದ್ದಾಯ್ತು, ಮಗಳನ್ನ ಎಬ್ಬರಿಸ್ಬಿಟ್ಟು ದೋಸೆ ಹಂಚಿಕ್ಬಿಟ್ಟು ದೋಸೆ ಹಾಕ್ತಾ ಇರ್ಬೇಕು. ಅಷ್ಟರಲ್ಲಿ ಬರ್ತಾರೆ ಅತ್ತೆಯವರು. ಚಿನ್ನು ಎದ್ದು ರೆಡಿ ಆದಮ್ಮ, ಬ್ರಷ್ ಮಾಡ್ದಮ್ಮ? ಹ್ಞೂ ಮಾ ಬ್ರಷ್ ಮಾಡಿದೆ. ಅಪ್ಪಾಚಿ ಹಾಕೊಳ್ಳ ತಿಂತೀಯಾ? ಹ್ಞೂ ಸರಿ ಆಯಿತು, ಅಪ್ಪಾಚಿಗೆ ತುಪ್ಪ ಹಾಕೊಡ್ಬೇಕು. ಹ್ಞೂ ಸರಿ ಕಣಮ್ಮ ಆಯಿತು, ಕೂತ್ಕ. ಇಲ್ಲಿ ಆಟ ಆಡ್ತಾರು, ಎಂಚಿಗೆ ಬೇಗ ಹಾಕ್ಕೊಡ್ತೀನಿ ತಿನ್ನೋ ಒಂದು ಫಸ್ಟು. ನೀಟಾಗಿ ಬ್ರಷ್ ಮಾಡಿ ಮಕ ತೊಳಿದೆ ತಾನೇ? ಹ್ಞೂ ನಮ್ಮ ಆಗ್ಲೀನ ಬ್ರಷ್ ಮಾಡಿದ್ದೀನಿ ನೋಡು ಬೇಕಾರೆ. ಹ್ಞೂ ಸರಿ ಕಣಮ್ಮ ಆಯಿತು ಕೂಚ. ಇಂಚ್ ಕಾಯ್ತಾ ಐತೆ, ಅಷ್ಟು ತುಪ್ಪದ ಬಟ್ಲು ಕೊಡಮ್ಮ ಅಲ್ಲಿ. ಅಜ್ಜಿ ತಾತ ಎಲ್ಲಿಗೋದ್ರು? ಯಾಕೆ ಅಜ್ಜಿಗೆ ಹುಷಾರಿಲ್ವಾ? ಇಲ್ಲ ಕಣಮ್ಮ, ಯಾಕೋ ಅಜ್ಜಿಗೆ ಸ್ವಲ್ಪ ಜ್ವರ ಬಂದಿತ್ತು, ಅದಕ್ಕೆ ತಾತ ಕರ್ಕೊಂಡೋಯ್ತು. ಹ್ಞೂ ನೀನು ಕೂತ್ಕೊಳ್ಳಮ್ಮ. ಏಯ್ ಎಷ್ಟು ದೊಡ್ಡ ದೋಸೆ ತಗೊಳಮ್ಮ, ನೀನು ತಿಂತಾ ಕೂತ್ಕ, ಆಮೇಲೆ ಅಜ್ಜಿಯನ್ನು ತಾತ ಬಂದರೆ ಹಾಕ್ಕೊಡ್ತೀನಿ. ಹಾಂ ಸೂಪರ್ ಆಗೈತೆ ಚಟ್ನಿ, ತುಪ್ಪ ಹಾಕಿರೋದಕ್ಕೆ ದೋಸೆ ಸೂಪರ್ ಆಗೈತೆ. ಇನ್ನೂ ಒಂದು ಬೇಕು ನನಗೆ. ಸರಿ ಕಣಮ್ಮ ಹಾಕ್ಕೊಡ್ತೀನಿ, ನಿಧಾನಕ್ಕೆ ತಿನ್ನು. ಫ್ರೆಂಡ್ಸ್ ನೋಡಿ ಇವತ್ತಿನ ದಿನಚರಿ ಈ ರೀತಿ ಇದೆ. ನಮ್ಮ ಮತ್ತೆ ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಮತ್ತೆ ಅವ್ರಿಗೆ ಮಾವನವ್ರಿಗೆ ದೋಸೆ ಹಾಕ್ಕೊಡ್ತೀನಿ. ನಮ್ಮ ಮತ್ತೆ ಆಸ್ಪತ್ರೆಗೆ ಹೋಗಿದ್ದಾರೆ, ಬಂದಮೇಲೆ ಅವ್ರಿಗೆ ದೋಸೆ ಹಾಕ್ಕೊಡ್ತೀನಿ ಸಪ್ರೇಟು. ಇವಾಗ ನನ್ನ ಮಗಳಿಗೆ ಫಸ್ಟ್ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಈ ರೀತಿ ಹೋಗ್ತಾ ಇದೆ ದಿನಚರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ದೋಸೆ ಹೇಗೆ ಅನ್ನಿಸ್ತು, ದೋಸೆ ವಿಡಿಯೋ ಇಷ್ಟ ಆಯಿತಾ ಕಮೆಂಟಲ್ಲಿ ತಿಳಿಸಿ.